ಈ ಅಕ್ಕಿ ಆಕ್ಚುಲಿ ನಾವು ಎರಡು ಎರಡು ವರ್ಷದಿಂದ ಜೂನಲ್ಲಿ ಪತ್ರ ಬರೀತೀವಿ, ಕೇಂದ್ರ ನಮ್ಗೆ ಕೊಡಲ್ಲ. ನಾವೀಗ ಇದು ಒಂದು ಕೆ ಜಿಗೆ ಮೂವತ್ತೊಂಬತ್ತು ರೂಪಾಯಿ ಕೊಡ್ತಾ ಇರೋದು ಛತ್ತೀಸ್ಗಢ ಅವ್ರಿಗೆ. ಛತ್ತೀಸ್ಗಢ ಹರಿಯಾಣ ಅವ್ರಿಗೆ ಒಂದು ಕೆ ಜಿಗೆ ಮೂವತ್ತೊಂಬತ್ತು ರೂಪಾಯಿ ನಾವು ಕೊಟ್ಟು ತಗೊಂತಾ ಇರೋದು. ಇನ್ನು ಟ್ರಾನ್ಸ್ಪೋರ್ಟೇಷನ್ ಒಂದು ರೂಪಾಯಿ ಖರ್ಚು ಬರ್ಬೋದು ಒಂದು ಕೆ ಜಿಗೆ. ಹತ್ತತ್ರ ಒಂದು ಕೆ ಜಿಗೆ ಸರ್ಕಾರ, ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೆ ಎಚ್ ಸಾಹೇಬರು ನಲವತ್ತು ರೂಪಾಯಿ ಬೀಳ್ತಾ ಇದೆ ನಮ್ಗೆ ಹತ್ತತ್ರ ಒಂದು ಕೆ ಜಿ. ಬಂದು ಇವತ್ತು ಕೊಡ್ತಿದೀವಿ, ಒಳ್ಳೆ ಕ್ವಾಲಿಟಿ ಅಕ್ಕಿ ಕೊಡ್ತಾ ಇದ್ದಾರೆ. ಒಬ್ರಿಗೆ ಹತ್ತು ಕೆ ಜಿ. ನಿಮ್ಮ ಕಾರ್ಡಲ್ಲಿ ಐದು ಜನ ಇದ್ರೆ ಐವತ್ತು ಕೆ ಜಿ, ಎಂಟು ಜನ ಇದ್ರೆ ಎಂಬತ್ತು ಕೆ ಜಿ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಅನ್ನ ಬಗ್ಗೆ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ನಮ್ಮ ಸರ್ಕಾರ ಯು ಪಿ ಅಲ್ಲಿ ಅಲ್ಲಿ ಕೇಂದ್ರದಲ್ಲಿ ಬಂತು. ಇವತ್ತು ಇದು ಬಹಳ ದೊಡ್ಡ ಮಹತ್ ಕಾರ್ಯ. ಜನ ದಯವಿಟ್ಟು ಇನ್ ಟೈಮ್ಗೆ ನಮ್ಮ ಎಲ್ಲ ಡಿಪೋಗಳವರು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಾನು ನಿಮಗೂ ಅಭಿನಂದಿಸ್ತೀನಿ. ನಲವತ್ತು ರೂಪಾಯಿ ಅಕ್ಕಿ ಇವತ್ತು ಬಡವ್ರಿಗೂ ಒಂದು ಒಳ್ಳೆ ಕ್ವಾಲಿಟಿ ಅಕ್ಕಿ ಕೊಡ್ತಾ ಇದೆ ಸರ್ಕಾರ. ನಾನು ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಎಲ್ಲ ನಮ್ಮ ಡಿಪೋಗಳವರು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸರ್, ಎಲ್ರಿಗೂ ಒಳ್ಳೇದಾಗಬೇಕು. ಸ್ವಲ್ಪ ಸ್ಪೀಡಾಗಿ ಕೊಟ್ಟರೆ ಇನ್ನೂ ಎಫೆಕ್ಟಿವ್ ಆಗಿ ಆಗುತ್ತೆ. ಆಯ್ತು.
ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್.
ఏమొద్దన్నా ఏమొద్దు, లేదు ఊరికే ఇట్లా పోతా అంటే విజిట్ చేసి ఆల్ the best అన్న. మంచిది కానీ వద్దా వస్తానమ్మా.